ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಏನಪ್ಪ ವಿಷಯ ಅಂತಂದ್ರೆ, ಪೈರಿಕ್ಯುಲೇರಿಯಾ ಬಂದಿರುವಂಥ ಶುಂಠಿ ಬೆಳೆನ ಯಾವ ಒಂದು ಔಷಧ ಹಾಕಿ ಒಂದು ಸಿಂಪಡಣೆ ಮಾಡಿದ್ವಿ, ಮತ್ತು ಸಿಂಪಡಣೆ ಮಾಡಿದ ಮೇಲೆ ಅದ್ರದ್ದು ಶುಂಠಿ ಬೆಳೆ ಒಂದು ಅದ್ರದ್ದೊಂದು ರಿಸಲ್ಟ್ ಯಾವ ಥರ ಐತೆ ಅಂತೇಳಿ ತೋರಿಸ್ಕೊಡ್ತೀನಿ. ಈಗೇನಪ್ಪ ಅಂತಂದ್ರೆ ಅದೊಂದು ಔಷಧ ಸಿಂಪಡಣೆ ಮಾಡಿದ ಮೇಲೆ ಒಳ್ಳೆ ರಿಸಲ್ಟ್ ಬಂದದ. ಈಗೇನು ಈಗ ನಾನು ತೋರ್ಸಾತಾ ಇದ್ದೀನಲ್ಲ, ಈ ಒಂದು ಶುಂಠಿ ಬೆಳೆ ಅದೊಂದು ನೆಟ್ವರ್ಕ್ ಪೌಡ್ರ್ ಮತ್ತು ಒಂದು ಹಿಮ್ಲ ಹಮ್ಲಾ ಡಬಲ್ ಫೈವ್ ಜೀರೋ ಈ ಔಷಧ ಸಿಂಪಡಣೆ ಮಾಡಿದ ಮೇಲೆ ಒಂದು ರಿಸಲ್ಟ್ ಒಳ್ಳೆ ರಿಸಲ್ಟ್ ಬಂದದ. ಮತ್ತು ಪೈರಿಕ್ಯುಲರ್ ತುತ್ತು ಪೈಲಿಕ್ಯುಲರ್ ಪೈರಿಕ್ಯುಲೇರಿಯಾ ರೋಗ ಏನೈತಲ್ಲ, ಆ ಬಂದು ಆ ಬಂದಿರುವಂಥ ಬೆಡ್ ಏನೈತಲ್ಲ, ಆ ಬೆಡ್ನ ಒಂದು ತೋರಿಸ್ಕೊಡ್ತೀನಿ ಯಾವ ಥರ ಒಂದು ಐತೆ ಅಂತೇಳಿ. ಈಗ ನೋಡೋಕ್ಕಿಂತ ಮುಂಚೆ ನಮ್ಮ ಒಂದು ಕೃಷಿ ಬದುಕು ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತು ಪಕ್ಕದಾಗಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮತ್ತು ಒಂದು ಕಮೆಂಟ್ ಮಾಡಿ. ಈಗೇನಪ್ಪ ಅಂದ್ರೆ ಅದು ಪೈರಿಕ್ಯುಲೇರಿಯಾ ರೋಗ ಬಂದಿದ್ದ ಗಿಡ ಯಾವ ಥರ ಐತಲ್ಲ ಶುಂಠಿ, ಆ ಒಂದನ್ನು ನೀವು ತೋರಿಸ್ತೀನಿ. ಈಗ ಬನ್ನಿ ನೋಡೋಣ. ಇದು ನೋಡಿ ಸ್ನೇಹಿತರೆ, ಇದು ಬಂದಿರುವಂಥ ಪೈರಿಕ್ಯುಲೇರಿಯಾ ರೋಗ ಬಂದಿರುವಂಥ ಇದೊಂದು ಬೆಡ್. ಈಗ ಬೆಡ್ಡಿಗೆ ನೋಡ್ರಿ, ಈಗ ಹೊಸ ಚೇಂಜಸ್ ಏನಪ್ಪ ಅಂತಂದ್ರೆ ಆ ಒಂದು ಔಷಧ ಏನೈತಲ್ಲ, ಒಂದು ಕಾಂಬಿನೇಷನ್ ಮ್ಯಾಗ ಹೊಡೆದಿರೋದು ಔಷಧದ ಮೇಲೆ ರೋಗ ಒಂದು ಕಂಟ್ರೋಲಿಗೆ ಬಂದು ಮತ್ತು ಹೊಸ ಚಿಗುರು ಈಗ ನಾನೇನು ತೋರಿಸ್ತೀನಿ ನೋಡ್ರಿ. ಇದು ಇದೆಲ್ಲ ಇದು ಹೊಸ ಎಲೆ, ಇದು ಪೂರ್ತಿ ಇದು ಒಂದು ಹೊಸ ಚಿಗುರು ನೋಡ್ರಿ. ಈ ಥರ ಎಲ್ಲ ಹೊಸ ಚಿಗುರು ಬಂದದ. ಮತ್ತು ಇದು ಹಳೆ ಚಿಗುರು ಇದೇನೈತಲ್ಲ, ಇದು ಇದೇನೈತೆ, ಇದು ಮೊದಲು ಬಂದಿರುವಂಥ ಚುಕ್ಕಿ ಮತ್ತು ಅದು ಪೆರಿಕ್ಯುಲರ್ ರೋಗ ಬಂದಿರುವಂಥದ್ದು. ಈಗ ನಾನು ಈಗೇನು ತೋರ್ಸಾತೇನಲ್ಲ ಇವೆಲ್ಲ ನೋಡ್ರಿ, ಇದೆಲ್ಲ ಔಷಧ ಸಿಂಪಡಣೆ ಮಾಡಿದ ಮೇಲೆ ಬಂದಿರುವಂಥ ಇದು ಒಂದು ಹೊಸ ಚಿಗುರು, ಒಂದು ಎಲೆ ಏನೈತಲ್ಲ ನೋಡ್ರಿ. ಈ ಎಲೆಗಳಿಗೆ ಎಲ್ಲಿ ಚುಕ್ಕೆ ಇಲ್ಲ ನೋಡ್ರಿ, ಹೌದು ಎಲ್ಲಿ ಚುಕ್ಕೆ ಇಲ್ಲ. ಮತ್ತು ಅದೇ ಒಂದು ಕೆಳಗಿನ ಎಲೆ ನೋಡಿದರೆ, ಇಲ್ಲಿ ನೋಡ್ರಿ, ಈ ಕೆಳಗಿನ ಎಲೆನೇ ನೋಡಿದರೆ ನೋಡ್ರಿ, ಇದಕ್ಕೊಂದು ಚುಕ್ಕೆ ಐತಿ. ಅದೇ ಮೇಲಿನ ಎಲೆ ನೋಡಿದ್ರೆ ಹೌದಾ, ಒಂದು ಈ ಒಂದು ಔಷಧ ಸಿಂಪಡಣೆ ಮೇಲೆ ಪೈರಿಕ್ಯುಲರ್ ರೋಗ ಒಂದು ಫಸ್ಟಿಗೆ ಎಲ್ರಿಗೂ ಭಯ ಹುಟ್ಟಿಸಿತ್ತಿದೆ. ಮತ್ತು ಅದೇನಪ್ಪ ಅಂತಂದ್ರೆ ಅದು ಔಷಧ ಸಿಂಪಡಣೆ ಮಾಡಿದ ಮೇಲೆ ಫುಲ್ ಬೇಗ ಹತೋಟಿಗೆ ಬರ್ತೈತಿ. ಅಂತಂದ್ರೆ ನಾವು ಒಂದೆಲ್ಲ ಔಷಧನ ಸಿಂಪಡಣೆ ಮಾಡೋಕ್ಕಿಂತ ಮುಂಚೆ ಈ ಒಂದು ರೋಗ ನೋಡಿ ಭಾಳ ಭಯ ಆಗಿತ್ತು. ಯಾಕಂದ್ರೆ ಅಂದ್ರೆ ಕೆಲವೊಂದು ಭಾಗದಾಗ ಸುಮಾರು ಏನು ಬಿಟ್ಟಿಲ್ಲ ಅದು. ಅಂದರೆ ಇಡೀ ತೋಟ ಒಂದೇನು ಶುಂಠಿ ಪ್ಲಾಟ್ ಐತಲ್ಲ, ಶುಂಠಿ ಪ್ಲಾಟನ್ನು ಹಾಳು ಮಾಡಿ. ಹಿಂಗಾಗಿ ನಾವು ಒಂದು ಫಸ್ಟಿಗೆ ಏನಪ್ಪ ಅಂದ್ರೆ ಭಯ ಬಿದ್ವಿ, ಹೆಂಗಪ್ಪ ಈ ರೋಗ ಒಂದು ಕಂಟ್ರೋಲ್ ಅಂತಂದ್ರೆ. ಈಗ ನಾವೊಂದು ಸಜೆಷನ್ ತೊಗೊಂಡು ಒಳ್ಳೆಯ ಒಂದು ರಿಸಲ್ಟ್ ಕೊಟ್ಟು ರಿಸಲ್ಟ್ ಬರುವಂಥ ಒಂದು ಔಷಧನ ಸಿಂಪಡಣೆ ಮಾಡಿದ್ವಿ. ಈಗ ಅದು ಸಿಂಪಡಣೆ ಮಾಡಿದ ಮೇಲೆ ಬೆಡ್ಡಿಗೆ ನೋಡಿರಿ, ಹೊಸ ಮರಿನೂ ಉತ್ಪತ್ತಿ ಆಗಿದೆ, ಅದ್ರ ಹೊಸ ಎಲೆನೂ ಉತ್ಪತ್ತಿ ಆಗಿದೆ. ಈಗ ನಾನೇನು ತೋರ್ಸಾತೀನಿ, ಈಗ ನೋಡಿರಿ ಹೊಸ ಮರಿಗಳು ಹುಟ್ಕೊಂಡಿದಾವೆ ಅಂತಂದ್ರೆ ಹೊಸ ಚಿಗುರು ಏನಿದಾವಲ್ಲ ನೋಡಿರಿ, ಈ ಥರ ಒಂದು ಹೊಸ ಮರಿಗಳು ಬಿಟ್ಟವೆ. ಈಗ ಅದೇನೈತಲ್ಲ ಕೆಳಗಡೆ ಈ ಎಲೆಗಳು ಏನಿದಾವಲ್ಲ, ಇದೊಂದು ಅದು ಪೈರಿಕ್ಯುಲರ್ ರೋಗಕ್ಕೆ ತುತ್ತಾದಂಥ ಎಲೆ ಈ ಗಿಡಗಳು. ಅದೇ ಒಂದು ಹೊಸ ಚಿಗುರು ಏನೈತಲ್ಲ ಮೇಲೆ ನೋಡ್ರಿ, ಇದೆಲ್ಲ ಹಳೆಯ ಎಲೆಗಳು ಒಂದು ರೋಗಕ್ಕೆ ತುತ್ತಾದಂಥದ್ದು. ಅದೇ ಇದು ಒಂದು ಹೊಸ ಎಲೆಗಳು ಹೊಟ್ಕೊಂಡವೆ. ಮತ್ತು ಆ ರೋಗ ಬಂದಿದ್ದಂಥ ಗಿಡಗಳು ಏನು ಡಲ್ ಆಗಿಲ್ಲ, ಯಾಕಂದ್ರೆ ಅದು ಅಷ್ಟೊಂದು ಸ್ಟ್ಯಾಂಡಾಗೇ ಇದಾವೆ ಅಂತಂದರೆ ಎಷ್ಟು ಸ್ಟ್ರೆಂತ್ ಜಾಸ್ತಿ ಇದಾವೆ. ಈಗ ಬಂದಿರುವಂಥ ಗಿಡ ಏನು ಡಲ್ ಆಗಿಲ್ಲ, ಅಂದ್ರೆ ಅದೇನೋ ಒಂದು ಶುಂಠಿ ಐತಲ್ಲ ಆ ಗಿಡ ಏನು ಡಲ್ ಆಗಿಲ್ಲ. ಸಹಜವಾಗಿ ಬರದೇ ಇರುವಂಥ ಗಿಡನ ಈಗ ತೋರಿಸ್ತೇನೆ ನೋಡಿ, ಇಲ್ಲಿ ಬರದೇ ಇರುವಂಥ ಗಿಡನ ಯಾವ ಥರ ಸ್ಟ್ಯಾಂಡ್ ಆಗಿರ್ತೈತಲ್ಲ ಅದೇ ಥರನೇ ಇದು ಒಂದು ಬಂದಿರುವಂಥ ಗಿಡನೂ ಅಷ್ಟೇ ಸ್ಟ್ಯಾಂಡ್ ಆಗೈತೆ. ಅಂತಂದರೆ ಯಾವುದು ಡಲ್ ಆಗಿ ಕಾಣಿಸೋದಿಲ್ಲ. ಅಂದರೆ ಎಲೆ ಒಂದು ಡಲ್ ಆಗಿಬಿಟ್ರೆ ಮತ್ತು ಎಲೆ ಡಲ್ ಆಗಿ ಕಾಣಿಸಿಲ್ಲ. ಹೀಗಾಗಿ ಈ ಒಂದು ನೆಟೋ ಮತ್ತು ಹಮ್ಲಾ ಡಬಲ್ ಫೈವ್ ಜೀರೋ ಈ ಒಂದೆರಡು ಕಾಂಬಿನೇಷನ್ ಮ್ಯಾಗ ಔಷಧನ ಸಿಂಪಡಣೆ ಮಾಡಿದ್ಮೇಲೆ ಒಂದು ನಮ್ಮ ಶುಂಠಿ ಬೆಳೆನೂ ಚೇಂಜಸ್ ಆಗಿದೆ, ಒಳ್ಳೆ ರಿಸಲ್ಟನ್ನು ಬಂದದ ಆ ಒಂದು ಇದಕ್ಕೆ. ಹೀಗಾಗಿ ಕೆಲವೊಬ್ಬರು ಇನ್ನೂ ಬರದೇ ಇರುವಂಥ ಈಗ ಜಸ್ಟ್ ಬರ್ತಾ ಇರುವಂಥ ಶುಂಠಿ ಪ್ಲಾಟಿನವ್ರಿಗೆ ಏನೈತಲ್ಲ ಅಂಥವ್ರು ಈ ಒಂದು ಕಾಂಬಿನೇಷನ್ ಮ್ಯಾಗ ಔಷಧ ಸಿಂಪಡಣೆ ಮಾಡಿದ್ರೆ ಭಾಳ ಚಲೋ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಹೀಗಾಗಿ ಈ ಒಂದು ಸಜೆಷನ್ ಮಾಡ್ತಾಯಿದ್ದೇನೆ. ಎಲ್ರಿಗೂ ಮತ್ತೊಂದು ವಿಡಿಯೋಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ಟಾಟಾ, ಬಾಯ್ ಬಾಯ್.